ಸಂದರ್ಭದಲ್ಲೇ ನಿಮಗೆ ಕ್ಯಾನ್ಸರ್ ಇರುವಂಥ ವಿಚಾರ ನಿಮಗೆ ಗೊತ್ತಿತ್ತು, ಆದರೆ ಎಲ್ಲೂ ಸಹ ಅಷ್ಟಾಗಿ ಬಹಿರಂಗ ಪಡಿಸಿರ್ಲಿಲ್ವಾ?
ಇಲ್ಲ, ಕೇಳಿ ಕ್ಯಾನ್ಸರ್ ಇರೋದು ಗೊತ್ತಿಲ್ಲ.
ಗೊತ್ತಿರಲಿಲ್ಲ ಆ ಸಂದರ್ಭ.
ಗೆಡ್ಡೆ ಇತ್ತು, ನಾನು ಗೆಡ್ಡೆನ ಬಿಟ್ಟು ಅದು ಬಾಡಿಯಲ್ಲಿ ವರ್ಕ್ ಮಾಡಿ ದೊಡ್ಡದಾಗ್ತಿತ್ತು.
ಹ್ಮ್ ಹ್ಮ್
ಅಷ್ಟರಲ್ಲಿ ನಾನು ತೆಗಿಸ್ಬೇಕಿತ್ತು ಆವಾಗಲೇ.
ಹ್ಮ್
But K G K G F two ಮಾಡೋ ಒಂದು ಫೈಟ್ ಸೀನ್ ಲಾಸ್ಟ್ ಕ್ಲೈಮ್ಯಾಕ್ಸ್ ಇತ್ತು, ತುಂಬ ದೊಡ್ಡ ಫೈಟ್ ಇಟ್ಟಿದ್ದಾರೆ, ಕಟ್ ಮಾಡ್ಕೊತೀವಿ ಮಾಡಿ ಮಾಡೋತ್ತಿಗೆ ಸ್ವಲ್ಪ ಮರಳು ಅದು ಇದು ಸುಸ್ತಾಗೋಯ್ತು.
ಹ್ಮ್ ಹ್ಮ್ ಹ್ಮ್
ಒಂದು ಇನ್ನೇನು ಕಟ್ ಅಂದಮೇಲೆ ಓ ಹಿಂಗೆಲ್ಲ ನೋಡ್ರಿ ಕಷ್ಟಪಟ್ಟರು ಹಿಂಗೆ ಅಂತ ತಮಾಷೆ ಮಾಡ್ತಾರೆ ಡೈರೆಕ್ಟ್ರು.
ಹ್ಮ್
ನಾನು ಏನೋ ಇರ್ಬೋದು ಬಾಡಿ ವೀಕ್ನೆಸ್ಸಾ, ಬಂದು ಸ್ವಲ್ಪ ವಾಕೆಲ್ಲ ಮಾಡ್ಕೊಂಡು ರೆಡಿ ಆಗಿದೆ, ಬಂತು ತಿರ್ಗ ಬಾಡಿಯೆಲ್ಲ ಸ್ವಲ್ಪ ಏನಾದ್ರು ಕಫ ಕೆಮ್ಮು ಕೆಮ್ಮೆಲ್ಲ ಹೊಡೆದು ಹೊಡೆದ ಮೇಲೆ ಚೆಕ್ ಮಾಡಬೇಕಾದ್ರೆ ಲಂಗ್ಸಲ್ಲಿ ನೀರು ಇರೋದು ಗೊತ್ತಾಯಿತು.
ಹ್ಮ್
ಎಲ್ಲ ಚೆಕ್ ಮಾಡಲಿ, ನೀರಿದ್ರು ಕೂತಿಗೆದ್ದವರು ಗೆಡ್ಡೆ ನೋಡಲೇ ಇಲ್ಲ.
ಹ್ಮ್
ಗೆಡ್ಡೆ ನೋಡಿದ ಮೇಲೆ ಡೋ ಇದಾಯ್ತು.
ಹ್ಮ್ ಅದನ್ನ ಯಾರೂ ಅಬ್ಸರ್ವ್ ಮಾಡಲಿಲ್ವಾ ಸರ್?
ಅದನ್ನೆಲ್ಲ ಚೆಕ್ ಮಾಡಿದಾಗ
ಸೆಟ್ಟಲ್ಲಿ ಗಡ್ಡೆ ಇದ್ದಿದ್ದು ಕಾಣಿಸ್ತಿರ್ಲಿಲ್ವಾ?
ಕೂದಲು ದಾಡಿ.
ಹಾಂ, ಓಕೆ.